ಆ ಅಯೋಧ್ಯ ರಾಮನ ಬಗ್ಗೆ ನಾವು ಎಷ್ಟು ಹೇಳಿದರೂ ಕಡಿಮೆಯೇ. ಅವತ್ತು ಶ್ರೀರಾಮನಿಗೆ ಪಟ್ಟಾಭಿಷೇಕ ಆಗಿತ್ತು. ರಾಮರಾಜ್ಯದ ಕೆಲವು ದಿನಗಳು ಕಳೆದಿದ್ವು. ಸುಗ್ರೀವ ಶ್ರೀರಾಮನನ್ನು ನೋಡುವುದಕ್ಕೆ ಬಂದಿದ್ದ. ಅವತ್ತು ಸುಗ್ರೀವನಿಗೆ ಒಂದು ಮನಸ್ಸಾಗತ್ತೆ, ಶ್ರೀರಾಮನ ಈ ರಾಮರಾಜ್ಯ ಹೇಗಿದೆ, ಈ ರಾಮರಾಜ್ಯದಲ್ಲಿ ಶ್ರೀರಾಮನ ಬಗ್ಗೆ ಜನರ ಅಭಿಪ್ರಾಯ ಹೇಗಿದೆ ಅನ್ನೋದನ್ನು ತಿಳ್ಕೊಂಡು ಬರಬೇಕು ಅನ್ನಿಸ್ತದೆ. ಅವನು ಹೊರಡ್ತಾನೆ. ಅನೇಕ ಕಡೆಗಳಲ್ಲಿ ಸುತ್ತಾಡಿದ ಸುಗ್ರೀವನಿಗೆ ಅದೆಲ್ಲೋ ಒಂದು ಕಡೆಯಿಂದ ರಾಮನಾಮ ಜಪ ಕೇಳ್ತದೆ. ಆ ಜಪ ಕೇಳುವ ಕಡೆಗೆ ಹೋಗ್ತಾನೆ. ಅದೊಂದು ಕೊಳಕು ಪ್ರದೇಶ. ಅಲ್ಲಿ ಒಂದು ಡೇರೆ ಹಾಕಿದ ಹಾಗೆ ಒಂದು ಸ್ಥಳ. ಅಲ್ಲಿ ಒಬ್ಬ ಸ್ನಾನ ಮಾಡ್ತಾ ಇದ್ದಾನೆ. ಸ್ನಾನ ಮಾಡ್ತಾನೆ, ಶ್ರೀರಾಮನ ನಾಮ ಜಪವನ್ನು ಮಾಡ್ತಾ ಇದ್ದಾನೆ. ಸುಗ್ರೀವನಿಗೆ ಯಾಕೋ ಇದು ಸರಿಯಿಲ್ಲ ಅನ್ನಿಸ್ತು. ಇಂತಹ ಕೊಳಕು ಪ್ರದೇಶದಲ್ಲಿ ಈ ರೀತಿ ಸ್ನಾನ ಮಾಡ್ತಿರುವಾಗ ಶ್ರೀರಾಮಚಂದ್ರನ ನಾಮಜಪವನ್ನು ಮಾಡ್ತಾ ಇದೆಯಲ್ಲ, ಇದೆಷ್ಟು ಸರಿ ಅಂತ ತನ್ನ ಸಭ್ಯತೆಯನ್ನು ಕೂಡ ಮೀರಿ ಅವ ಸ್ನಾನ ಮಾಡ್ತಿರುವಲ್ಲಿಗೆ ಹೋಗಿ ಸುಗ್ರೀವ ಬೈತಾನೆ. ಸುಗ್ರೀವನಿಗೆ ಅದೆಷ್ಟು ಕೋಪ ಬರ್ತದೆ ಅಂದರೆ, ರಾಮನಾಮ ಜಪ ಮಾಡ್ತಾ ಸ್ನಾನ ಮಾಡ್ತಿದ್ದವನ ಕಪಾಳಕ್ಕೊಂದು ಕೊಡ್ತಾನೆ. ಹೀಗೆಲ್ಲ ಗಲೀಜು ಪ್ರದೇಶದಲ್ಲಿ ಸ್ನಾನ ಮಾಡ್ತಿರುವಾಗ ಶ್ರೀರಾಮಚಂದ್ರನ ಜಪ ಮಾಡಬಾರ್ದು ಅಂತಾನೆ. ಅದನ್ನ ಆ ಸುಗ್ರೀವನ ಮಾತನ್ನ ಪ್ರೀತಿ ಅನ್ನಬೇಕು, ಕಾಳಜಿ ಅನ್ನಬೇಕು, ಭಗವಂತನ ಮೇಲಿನ ಭಕ್ತಿ ಅನ್ನಬೇಕು, ಪ್ರಭುವಿನ ಮೇಲಿನ ನಿಷ್ಠೆ ಅನ್ನಬೇಕು, ಏನೋ ಗೊತ್ತಾಗ್ಲಿಲ್ಲ. ಕೆಲ ಕಾಲ ಶ್ರೀರಾಮಚಂದ್ರನ ರಾಮರಾಜ್ಯದಲ್ಲಿ ಸುತ್ತಾಡಿ ಮತ್ತೆ ಅರಮನೆಗೆ ಬರ್ತಾನೆ. ಆ ಅರಮನೆಯಲ್ಲಿ ಅವನಿಗೆ ವಿಚಿತ್ರವೊಂದು ಕಾತಿರ್ತದೆ. ಶ್ರೀರಾಮಚಂದ್ರನನ್ನು ನೋಡೋದಕ್ಕೆ ಹೋದಾಗ ಶ್ರೀರಾಮಚಂದ್ರನ ಕೆನ್ನೆಯಲ್ಲಿ ಗಾಯಗಳಿರ್ತವೆ. ಇದೇನಾಯಿತು ಪ್ರಭು, ಏನಿದು ಅಂತ ಭಾವುಕನಾಗಿ ವಿಚಾರಿಸ್ತಾನೆ. ಯಾರೋ ಒಬ್ಬ ಭಕ್ತ ಅತ್ಯಂತ ಪ್ರೀತಿಯಿಂದ ನಿಷ್ಠೆಯಿಂದ ನನ್ನನ್ನು ಜಪಿಸ್ತಿದ್ದ, ಯಾರೋ ಬಂದು ಅವನಿಗೆ ಹೊಡೆದ್ರು, ಆ ಏಟು ನನಗೆ ತಾಗಿದೆ ಅಂತಾನೆ ಶ್ರೀರಾಮ. ಸುಗ್ರೀವನಿಗೆ ತಕ್ಷಣ ಜ್ಞಾನೋದಯವಾಗ್ತದೆ. ಇದ್ದ ಸ್ಥಳ ಅಥವಾ ಅವನಿದ್ದ ರೀತಿ ಮುಖ್ಯ ಅಲ್ಲ, ಅಥವಾ ಮುಖ್ಯ ಆಗಲಿಲ್ಲ. ಅವನು ತೋರಿದ ನಿಷ್ಠೆ, ಅವನೊಳಗಿನ ಭಕ್ತಿ ಮುಖ್ಯ ಆಯಿತು. ಹಾಗಂತ ಬಾಹ್ಯ ಶುಚಿತ್ವ ಅಗತ್ಯ ಇಲ್ವಾ ಅಂತ ಕೇಳಿದರೆ, ನಾವು ಯಾವಾಗ ಅದನ್ನು ಮೀರಿ ಭಾವುಕರಾಗಿ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮುಳುಗ್ತೇವೋ ಆವಾಗ ಅವುಗಳೆಲ್ಲ ಹೊರಗಿನ ಪ್ರಪಂಚವೆಲ್ಲ ಶೂನ್ಯ ಅನ್ನಿಸಿಬಿಡುತ್ತಂತೆ. ಆ ಸ್ಥಿತಿಯಲ್ಲಿ ರಾಮನಾಮ ಜಪವನ್ನು ಮಾಡ್ತಿದ್ದ ಆ ಭಕ್ತನಿಗೆ ಹೊಡೆದ ಒಂದೊಂದು ಏಟು ಕೂಡ ಶ್ರೀರಾಮನ ಕೆನ್ನೆಯಲ್ಲಿ ಬಿತ್ತು. ಇದು ಭಕ್ತ ಮತ್ತು ಭಗವಂತನ ನಡುವಿನ ಸಂಬಂಧಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಅಯೋಧ್ಯೆಯ ಶ್ರೀರಾಮನ ಪ್ರತಿಷ್ಠೆಗೆ ಎಲ್ಲರಿಗೂ ಹೋಗ್ಲಿಕ್ಕಾಗದೇ ಇರ್ಬೋದು, ಆದರೆ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡಿದರೆ ಎಲ್ಲರಿಗೂ ಹೋಗ್ಲಿಕ್ಕಾಗತ್ತೆ. ಯಾರಿಗೆ ಮನಸ್ಸಿದೆಯೋ ಅವನಿಗೆ ಮಾರ್ಗ ಇದೆ. ಅದು ಕೇವಲ ದೈಹಿಕವಾಗಿರಬೇಕಾಗಿಲ್ಲ. ಧ್ಯಾನ, ಜಪ ಇದ್ರ ಮೂಲಕ ನಾವು ನಂಬಿದ ಸತ್ಯವನ್ನು ನಮ್ಮ ಜೊತೆ ಕಾಣೋದಕ್ಕೆ ಸಾಧ್ಯ ಇದೆ. ಅದೇ ಭಕ್ತಿ ಮತ್ತು ಪ್ರೀತಿ. ಮನಸ್ಸಿನ ಗರ್ಭಗುಡಿಯಲ್ಲಿ ಶ್ರೀರಾಮನನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳೋಣ. ಆಗ ರಾಮ ಮಂದಿರದಲ್ಲಾದ ಪ್ರತಿಷ್ಠೆಗೆ ಒಂದು ಅರ್ಥ ಬರುತ್ತೆ. ಏನಂತೀರಿ? ನಮಸ್ಕಾರ.